ಇವಾಗ ಅದನ್ನ ಹಾಕಿದ್ರೆ ಅದು ಹಂಗೆ ಆಡ್ತದೆ.
ಹಾಯ್ ಸ್ನೇಹಿತರೆ, ನೋಡಿ ನಿಮಗೆ ಏನೋ ಒಂದು ಮ್ಯಾಟ್ರ್ ಹೇಳೋಣ ಅಂತ ಹೇಳ್ಬಿಟ್ಟು, ಸೊ ಈಗ ನನಗಾಗಿರೋ ಮೋಸ ಬೇರೆಯವ್ರಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ನಿಮಗೊಂದು ಮ್ಯಾಟ್ರ್ ಹೇಳ್ತಾ ಇದ್ದೀನಿ.
ಹದಿನೈದು ವರ್ಷದಿಂದ
ಸೊ ಏನು ಅಂತಂದರೆ, ಒಂದು ಟೊಯೋಟಾ ಇನೋವಾದ್ದು ಒಂದು ಮೆಟೀರಿಯಲ್ ತೊಗೊಂಬಂದಿದ್ದೆ. ಇಲ್ಲಿ ಅದು ಅಂಗಡಿ ಹೆಸರು ಹೇಳೋದು ಬೇಡ, ಟೊಯೋಟಾ ಅಂತ ಹೇಳ್ಬಿಟ್ಟು ಎರಡರಲ್ಲೂ ಒರ್ಜಿನಲ್ ಇದೆ ಮೆಟೀರಿಯಲ್ಲು. ನೋಡಿ, ಇದರಲ್ಲಿ ಡೂಪ್ಲಿಕೇಟ್ ಯಾವುದು ಒರಿಜಿನಲ್ ಯಾವುದು ಅಂತ ಹೇಳ್ಬಿಟ್ಟು ನಮ್ಮ ಮೆಕ್ಯಾನಿಕ್ ನನಗೆ ತೋರಿಸಿದ್ರು. ಸೊ ಇದು ಬಂದುಬಿಟ್ಟು ನಾನು ತೊಗೊಂಬಂದಿರೋದು ಟೊಯೋಟಾ ಅಂತಲೇ ಇದೆ, ಎಲ್ಲನೂ ಇದೆ ನೋಡಿ. ಇದನ್ನು ಇದು ಒರಿಜಿನಲ್ ಟೊಯೋಟಾ ಆಯಿಲ್ ಫಿಲ್ಟ್ರು. ನಾನು ಹೇಳ್ತಾ ಇರೋದು ಆಯಿಲ್ ಫಿಲ್ಟ್ರ್ ಬಗ್ಗೆ. ಸೊ ಆಯಿ ಇದು ಆಯಿಲ್ ಆಯಿಲ್ ಫಿಲ್ಟ್ರೇ ಈ ರೀತಿ ಮೋಸ ಮಾಡ್ತಾರೆ ಅಂದರೆ ಆಯಿಲ್ ತೊಗೊಳ್ತೀವಲ್ಲ, ಅದು ಕೂಡ ಎಷ್ಟು ಮೋಸ ಇದೆ ಅಂತ ಗೊತ್ತಿಲ್ಲ. ಸೊ ಇದನ್ನು ನಾನು ಈ ವಿಡಿಯೋ ಮಾಡೋದನ್ನ ಟೊಯೋಟಾ ಶೋರೂಮ್ನವನಿಗೆ ಕೂಡ ಹೋಗೋ ಥರ ಶೇರ್ ಮಾಡಿ,
ಪಾರ್ಟ್ಸ್ ಎಲ್ಲ ಮಾಡ್ತಾರಣ. ಮೊನ್ನೆ ಯಾವನ ವೀರಪ್ಪನ ಹತ್ರ ಯಾವ್ದೋ ಟೊಯೋಟಾದಂತ ಬ್ರೇಕ್ ಪ್ಯಾಡ್ ಹಾಕಿ ಕಲ್ಸ್ಬಿಟ್ಟವನ.
ಆಯಿತಾ? ಎಲ್ಲ ಎಲ್ಲದರಲ್ಲೂ ಎಷ್ಟು ಮೋಸ ಮಾಡ್ತಾರೆ ಅನ್ನೋದಕ್ಕೆ
ಅಲ್ಲಿ ಹೋದ್ರೆ ಶಿವಾಜಿನಗರ
ಕಾರಣ ಇಲ್ಲಿ ಹೇಳ್ತೀನಿ ನೋಡಿ.
ಆ ಥರ ಇದೆ ಅದು ಗಾಡಿ.
ಸೊ ಈ ಈ ಏರ್ ಫಿಲ್ಟ್ರ್ ಬಂದ್ಬಿಟ್ಟು ನಾನು ತೊಗೊಂಬಂದಿರೋದು, ಓಕೆನಾ ಇವರೇ?
ಇದು ಒರಿಜಿನಲ್ ಟೊಯೋಟಾ. ಗುರು, ನಾನು ಸಾವಿರ ರೂಪಾಯಿ ಕಡಿಮೆ ಕೊಡ್ತೀನಿ ಅಂತ ಹೇಳ್ದ ಗುರು ಅವನು.
ನೋಡಿ, ಈ ಏರ್ ಫಿಲ್ಟ್ರು ಇದು ಓಪನ್ ಮಾಡೋ ಕಡೆ
ಬಿಡೋದು ಎಲ್ಲ ಲೂಸು ಇಲ್ಸಕ್ ಹೋಗ್ಬಿಟ್ಟು ಇಲ್ಸಕ್ ಹೋಗ್ಬಿಟ್ಟು ಡಿಸ್ಕ್ ಎಲ್ಲ ಹೋಯ್ತಂದ್ರೆ ಆಮೇಲೆ ಆರು ಸಾವಿರ ರೂಪಾಯಿ ಡಿಸ್ಕು.
ನೋಡಿ, ಇದ್ರದ್ದು ಕವರ್ ಇದು, ಓಕೆನಾ? ಈಗ ಇದ್ರದ್ದು ಒರಿಜಿನಲ್ ಏರ್ ಫಿಲ್ಟ್ರು ಇದು ನೋಡಿ, ಓಕೆನಾ? ಇದ್ರದ್ದು ಕವರ್ ಈ ಕಡೆ ಇಡು
ನನಗೆ ಫ್ಲಾಶ್ ಆಗಿಲ್ಲ, ಸ್ಪ್ರೆಡ್ ಸಿಗ್ತಾ ಅಂತ ಗೊತ್ತು ನನಗೆ ಅವತ್ತಿಂದ.
ನೋಡಿ.
ಇಲ್ಲ, ಅಸೆಂಬ್ಲಿನೇ ಸಿಗ್ತಾ ಇಲ್ಲ.
ಇದು ಟೊಯೋಟಾ ಒರಿಜಿನಲ್ಲು ಏರ್ ಫಿಲ್ಟ್ರು ಈ ಕಡೆ ಇದು ಇದು ಇದ್ರದ್ದು ಇದು ಸೇಮ್ ಟೊಯೋಟಾ ಕಾಪಿ ಮಾಡಿಬಿಟ್ಟು ಏರ್ ಫಿಲ್ಟ್ರು.
ಇದು ಮೊನ್ನೆ ಕೇಸಿಲ್ವಾ ನಿಮ್ಮವ್ರು ಬಂದ್ರು ಅಂತ. ಅವ್ರು ಹಂಗೇನೆ, ನಾನು ಅಸೆಂಬ್ಲಿನೇ ತತ್ ಕಳ್ಸಿದ್ದು ಸಿಗುತ್ತೆ ನನಗೆ ಹಂಗೆ ಆಯ್ತಣ್ಣ.
ಸೊ ಈ ಥರ ಮಾಡಿದ್ದಾರೆ ನೋಡಿ, ಒರಿಜಿನಲ್ ಯಾವ ಥರ ಇದೆ. ಸೊ ಇದೆಲ್ಲ ನನಗೆ ಮೆಕ್ಯಾನಿಕ್ ಚೆಕ್ ಮಾಡಿ ತೋರಿಸಿದ್ರು ಒಳಗಡೆಯಿಂದ ಹಿಡಿದು ಪ್ಲ ಪ್ರತಿಯೊಂದನ್ನು. ಏನೇನು ಬರ್ತಾನೆ ಇದರಲ್ಲಿ ಹೇಳಿದ್ರಲ್ಲ, ಇದೇನು ಹೇಳಿದ್ರಲ್ಲ,
ಲೂಬ್ರಿಕೆಂಟ್ ಲೂಬ್ರಿಕೆಂಟ್ ಬರುತ್ತೆ ಅದು.
ಲೂಬ್ರಿಕೆಂಟ್ ಇದರಲ್ಲಿ ಬರಲ್ಲ. ಇದರಲ್ಲಿ ಈ ಈ ಏರ್ ಫಿಲ್ಟ್ರಲ್ಲಿ ಬಂದ್ಬಿಟ್ಟು ಲೂಬ್ರಿಕೆಂಟ್ ಬರುತ್ತಂತೆ ನೋಡಿ. ಇದರಲ್ಲೆಲ್ಲ ಕ್ಲೀನಾಗಿ ಮ್ಯಾನುಫ್ಯಾಕ್ಚರಿಂಗಲ್ಲೇ ನೋಡಿದ್ರೆ ಗೊತ್ತಾಗೋಗ್ಬಿಡುತ್ತೆ ನೋಡಿ.
ಈ ಓರಿಂಗ್ ಮೇಲೆ ಲೂಬ್ರಿಕೆಂಟ್ ಬರುತ್ತೆ, ಆಯಿತಾ?
ಹಾಂ, ಈ ಓವರಿಂಗ್ ಮೇಲೆ ಹಾಂ ಇದರಲ್ಲಿ ನೋಡಿ, ಇದರಲ್ಲಿ ಯಾವ ಲೂಬ್ರಿಕೆಂಟೂ ಇಲ್ಲ, ಯಾವುದೂ ಇಲ್ಲ ಅಂತೆ.
ಇದರಲ್ಲಿ ನೋಡಿ ಲೂಬ್ರಿಕೆಂಟ್ ಇಲ್ಲ, ಎಂಥದ್ದು ಇಲ್ಲ. ಆಮೇಲೆ ಒಳಗಡೆ ಫಿಲ್ಟ್ರ್ ನೋಡಿ, ಒಳಗಡೆ ಕಾಣುತ್ತಾ?
ಹಾಂ ನೋಡಿ,
ಅಲ್ಲಿ ನೋಡಿ, ಅದು ಒಳಗಡೆ ಗ್ಲೂ ಹಾಕಿರೋದೆಲ್ಲ ಅಂಟಿಸಿರೋದೆಲ್ಲ ಹಂಗೆ ಕಾಣ್ತದೆ
ದಯವಿಟ್ಟು ನಾನು ಮೋಸ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಎಲ್ಲೂ ಹೋಗಕ್ಕೆ ಹೋಗಬೇಡಿ.
ನೋಡಿ. ಇಲ್ಲಿ ನೋಡಿ, ಇದು ಒರಿಜಿನಲ್ಲು, ಇದು ಲೋಕಲ್ಲು.
ಹಾಂ ನೋಡಿ, ಲೋಕಲ್ಲು ಸೇಮ್ ಡಿಟ್ಟೋ ಟೊಯೋಟಾದೇ ಇದು ಏನೋ ಪ್ರಿಂಟ್ ಮಾಡಿರ್ತಾರೆ, ಇದು ಒರಿಜಿನಲ್ ಅನ್ನೋ ಥರನೇ. ಸೊ ನೋಡಿ ಹೇಗಿದೆ ನೋಡಿ, ಇದು ಕಾಣ್ತಾಯಿದೆ ನೋಡಿ, ಏರ್ ಆಯಿಲ್ ಫಿಲ್ಟರ್ ಇದು. ಆಯಿಲ್ ಫಿಲ್ಟ್ರಲ್ಲಿ ಎಷ್ಟು ಮೋಸ ಮಾಡ್ತಾಯಿದ್ದಾರೆ, ಇನ್ನು ಆಯಿಲಲ್ಲಿ ಎಷ್ಟು ಮೋಸ ಮಾಡ್ಬೋದು, ಬ್ರೇಕ್ ಪ್ಯಾಡಲ್ಲಿ ಎಷ್ಟು ಮೋಸ ಮಾಡ್ಬೋದು. ಸೊ ದಯವಿಟ್ಟು ನೀವು ಗೊತ್ತಿರೋರ ಹತ್ರ <laughs> ಕಂಪ್ನಿಯಿಂದನೇ ತರಿಸಿ ಹಾಕೋದು ಉತ್ತಮ ಅನಿಸುತ್ತೆ. ಈ ವಿಡಿಯೋನ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಬೇರೆಯವ್ರಿಗೂ ಗೊತ್ತಾಗಲಿ. ಎಲ್ಲ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ನಾವೇ ಯಾಮಾರಿದ್ದು ನೋಡಿ, ನಾನೇ ಯಾಮಾರಿದ್ದೀನಿ, ಬೇರೆ ಯಾಮಾರೋದು ಬೇಡ ದಯವಿಟ್ಟು, ಓಕೆನಾ? Thank you. ಇದೊಂದು ಸಣ್ಣ ವಿಡಿಯೋ, ಬಟ್ ನೆಗ್ಲಿಜೆನ್ಸಿ ಮಾಡಬೇಡಿ.
ಓಮ್ನಿ ಅಂತ
Thank you, bye, Jai Shriram.